ಬೆಂಗಳೂರು ನಗರ ಜಿಲ್ಲೆಯ ಹೆಬ್ಬಾಳ ವ್ಯಾಪ್ತಿಗೆ ಬರುವಂತಹ ಭದ್ರಪ್ಪ ಲೇಔಟ್ ಮತ್ತು ಬಾಲಾಜಿ ಲೇಔಟ್ ಬಳಿ ಇರುವ ಶಮ್ ಕ್ಲಿನಿಕ್ ಎಂಬುವರು ಸರಿಸುಮಾರು ವರ್ಷಗಳಿಂದ ಅಕ್ರಮವಾಗಿ ಕ್ಲಿನಿಕ್ ಅನ್ನು ನಡೆಸ್ತಾ ಬಂದಿದ್ದಾರೆ. ಈ ಕ್ಲಿನಿಕ್ನಲ್ಲಿ ಸರ್ಕಾರಿ ಔಷಧಿಗಳು, ಜನ ಔಷಧಿಗಳನ್ನು ಇಟ್ಕೊಂಡು ಜೊತೆಗೆ ಇಂಗ್ಲಿಷ್ ಮೆಡಿಸಿನ್ ಖಾಲಿ ಡಬ್ಬಗಳಲ್ಲಿ ಸರ್ಕಾರಿ ಔಷಧಿಗಳನ್ನು ಹಾಕೊಂಡು ಕ್ಲಿನಿಕ್ ನಡೆಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ಸರ್ಕಾರದಿಂದ ಕೆಪಿಎಂಇಯನ್ನು ಉಳಿದಂಥ ಯಾವುದೇ ರೀತಿಯ ಮಾನ್ಯತೆ ಅನುಮತಿಗಳನ್ನು ಪಡೆಯದೆ ಅಕ್ರಮವಾಗಿ ಕ್ಲಿನಿಕ್ ನಡೆಸ್ತಾ ಇರ್ತಾರೆ. ಇದನ್ನು ಮೋಹನ್ ಎನ್ ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಆಹಾರ ಪದಾರ್ಥಗಳ ಮಾರಾಟಗಾರರು ಮತ್ತು ಬಳಕೆದಾರರ ಸಂಘ ಇವರ ಗಮನಕ್ಕೆ ಬಂದ ಕೂಡಲೇ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದಂಥ ಡಾಕ್ಟರ್ ರವೀಂದ್ರನಾಥ್ ಮೇಟಿರವರ ಆದೇಶದ ಮೇರೆಗೆ ಶಮ್ ಕ್ಲಿನಿಕ್ ಎಂಬುವ ಅಕ್ರಮ ಕ್ಲಿನಿಕ್ ಅನ್ನು ಮುಚ್ಚಿಸಿದ್ದಾರೆ. ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮತ್ತು ತಂಡಕ್ಕೆ ತನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅಂತ ಹೇಳಿದರು.
ಫ್ರೀನೇ ಕೊಡೋದು ನಾವು.
ಅಲ್ಲ ಮೇಡಮ್, ಫ್ರೀ ಕೊಡ್ತೀರಾ?
ಹಾಂ.
ಈ ಗೌರ್ಮೆಂಟ್ ಮೆಡಿಸನ್ ಯಾವ ಥರ ಸಪ್ಲೈ ಐತೆ ನಿಮ್ಮ ಹತ್ರ?
ಅದು ಗೊತ್ತಿಲ್ಲ ನನಗೆ, ಅದು ಯಾರು ಕೊಟ್ಟಿರೋದು.
ಎಲ್ಲ ಗೌರ್ಮೆಂಟ್ ಮೆಡಿಸನ್ನೇ ಇದೆ ಇದು.
ಇಲ್ಲ, ಇದು ಮಾತ್ರ, ಇದು ಸ್ಯಾಂಪಲ್ಸ್ ಇದೆಲ್ಲ.
ತಗೊಳ್ಳಿ ಮೇಡಮ್, ನೋಡೋಣ.
ಯಾವ್ದಾ?
ಹಾಂ.
ಈ ಸ್ಯಾಂಪಲ್ಸ್ ನಾವು ಸೇಲ್ ಮಾಡ್ತಾ ಇಲ್ಲ. ನಮ್ಮ ಮೆಡಿಸಿನ್ಸ್ ಇಷ್ಟೇ, ಪ್ಯಾರಾಸಿಟಮಾಲ್ ಇಷ್ಟೇ ಇರೋದು.
Not for sale ಅಂತಿದೆ. ಇದು ಓಪನ್ ಮಾಡಿ. ಬಂತು ಬಂತು. ಇದೇನು ಮಾತ್ರೆ ಮೇಡಮ್ ಇದು? ಹ್ಞೂ.
BP. BP.
ಅದು ಮೇಡಮ್?
ಎಲ್ಲ BP ಇದೆ ಅದು. ಇದು BP.
ಹಾಂ. ಮೇಡಮ್, ಅದು ಅಲ್ಲಿ ಸಿಪ್ರಾಕ್ಸಿನ್ ಅಂತ ಐತಲ್ಲ, ತಗೊಳ್ಳಿ ಮೇಡಮ್ ಅದು.
ಇದು ನಾವು ಯೂಸೇ ಮಾಡಲ್ಲ.
ಆ ಸಿಪ್ರಾಕ್ಸಿನ್ ಮಾತ್ರೆ ಮಾತ್ರೆ ಅದು ಕೆಳಗೆ ಇರೋದು ಬಾಕ್ಸ್ ಬಾಕ್ಸ್ ತಗೊಳ್ಳಿ.
ಹೈಯರ್ ಆ್ಯಂಟಿಬಯೋಟಿಕ್ಸ್ ಅಲ್ಲ, ಅಮಾಕ್ಸಿಪ್ಲಾಕ್ಸ್ ಅಷ್ಟೇ ನಮ್ಮ ಹತ್ರ ಇರೋದು, ಬೇರೆ ಯಾವುದಿಲ್ಲ.
ಹ್ಞೂ. ಮೇಡಮ್, ಅದು ಜನೌಷಧಿ.
ಇದು
ಜನೌಷಧಿ ಪಕ್ಕದಲ್ಲಿರೋದು.
ಮೆಟ್ಫಾರ್ಮಿನ್ ಶುಗರ್.
ಈ ಜನೌಷಧಿ ಕೊಡ್ಬೋದಾ?
ಮೆಟ್ಫಾರ್ಮಿನ್ ನಮ್ಮ ಹತ್ರ ಇದೆ ಬೇರೆದು.
ಹಾಂ.
ಅದು ಯಾವುದು ಸ್ಯಾಂಪಲ್ ಕೊಟ್ಟಿದ್ದು, ಯಾರಾದರೂ ಬಡವರು ಬಂದರೆ ಫ್ರೀ ಕೊಡ್ತಾ ಇದ್ದೀವಿ ಅಷ್ಟೇ ಅದು.
ಹ್ಞೂ, ಬಡವರು ಬಂದರೆ ಫ್ರೀಯಾಗಿ ಕೊಡ್ತೀರಾ?
ಹಾಂ.
ಫುಲ್ ಎಲ್ಲ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ಡಬ್ಬಿಗಳಿಗೆ ಹಾಕ್ಕೊಂಡು
ಹಾಂ, ಇದು ಕಮ್ಮಿ ಕಾಸ್ಟ್.
ಡಬ್ಬಿಗಳಿಗೆ ಹಾಕ್ಕೊಂಡು ಕೊಡ್ತಾ ಇದ್ದೀರಾ?
ಅದು ಲೂಸ್ ಟ್ಯಾಬ್ಲೆಟು, ಸ್ಟ್ರಿಪ್ ಟ್ಯಾಬ್ಲೆಟ್ಸು ಆಯ್ತಲ್ಲ.
ಈ ಥರ ಇದೇನು ಮಾತ್ರೆ ಇದು?
ಅದೇ ಪ್ಯಾರಾಸಿಟಮಾಲ್ ಲೂಸ್ ಮೋಷನ್ಗೆ, ಹೊಟ್ಟೆ ನೋವಿಗೆ.
ಅದೆಲ್ಲ ಡಬ್ಬಿನಲ್ಲಿ.